ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ nitrogen, phosphorus, potassium ಅಂಶವನ್ನು ಒಳಗೊಂಡ ರಾಸಾಯನಿಕ ಗೊಬ್ಬರಗಳ ಬಗ್ಗೆ ನೋಡೋಣ ಹಾಗೂ ಸಸ್ಯದಲ್ಲಿ ಈ nitrogen, phosphorus, potassium ನ ಪಾತ್ರವನ್ನು ನೋಡೋಣ. ಸಸ್ಯಗಳಿಗೆ ಯಾವ ಗೊಬ್ಬರವನ್ನು ಬಳಸಬೇಕು ಎಂದು ತಿಳಿದುಕೊಳ್ಳುವ ಮುನ್ನ ಸಸ್ಯಗಳಲ್ಲಿ ಯಾವ ಪೋಷಕಾಂಶದ ಕೊರತೆ ಇದೆ ಎಂದು ತಿಳಿದುಕೊಳ್ಳುವುದು ಉತ್ತಮ. ಅದಕ್ಕಾಗಿ ಸಸ್ಯದಲ್ಲಿ nitrogen ಕೊರತೆಯಿಂದ ಕಂಡುಬರುವ ವಿಭಿನ್ನವಾದ ಲಕ್ಷಣವನ್ನು ನೋಡೋಣ. ಸಸ್ಯದ ಎಲೆಯು ಹಳದಿ ಬಣ್ಣಕ್ಕೆ ತಿರುಗುವುದು ಮತ್ತು ಸಸ್ಯದ ಬೆಳವಣಿಗೆ ಕುಂಠಿತಗೊಳ್ಳುವುದು ಮತ್ತು ಸಸ್ಯದಲ್ಲಿ ಇಳುವರಿ ಕಡಿಮೆಯಾಗುವುದು ಹಾಗೂ ಎಲೆಯ ದಪ್ಪ ಅಂದರೆ ಥಿಕ್ನೆಸ್ ಕಡಿಮೆಯಾಗುವುದು ಮತ್ತು ಅದರ ಕಾಂಡವು ದುರ್ಬಲತೆಗೊಳ್ಳುವುದು ಮತ್ತು ಎಲೆ ಅಥವಾ ಹೂವು ಅಥವಾ ಹಣ್ಣು ಮೆಚುರಿಟಿ ಹಂತಕ್ಕೆ ಅಂದರೆ ವಯಸ್ಕ ಹಂತಕ್ಕೆ ಬರುವ ಮುನ್ನ ಉದುರಿ ಹೋಗುವುದು nitrogen ಪೋಷಕಾಂಶ ಕೊರತೆ ಇರುವುದರಿಂದ ಕಂಡುಬರುತ್ತದೆ. ಹಾಗಾದರೆ ಬಳಸಬೇಕಾದ ರಾಸಾಯನಿಕ ಗೊಬ್ಬರದ ಬಗ್ಗೆ ನೋಡುವುದಾದರೆ ಯೂರಿಯಾ, ಇದರಲ್ಲಿ 46% nitrogen ಇರುತ್ತದೆ ಮತ್ತು ಕ್ಯಾಲ್ಸಿಯಂ ಅಮೋನಿಯಂ ನೈಟ್ರೇಟ್, ಇದರಲ್ಲಿ 26% nitrogen ಇರುತ್ತದೆ ಮತ್ತು ಅಮೋನಿಯಂ ಸಲ್ಫೇಟ್, ಇದರಲ್ಲಿ 21% nitrogen ಹಾಗೂ 24% ಸಲ್ಫೇಟ್ ಇರುತ್ತದೆ. ಇಂಥ ರಸಗೊಬ್ಬರವನ್ನು ಬಳಸುವ ಮುಖಾಂತರ ಸಸ್ಯದಲ್ಲಿ nitrogen ಕೊರತೆಯನ್ನು ಕಡಿಮೆ ಮಾಡಿ ಸಸ್ಯದ ಬೆಳವಣಿಗೆಯನ್ನು ಹೆಚ್ಚಿಸಬಹುದು. ಸಸ್ಯದಲ್ಲಿ phosphorus ನ ಕೊರತೆಯಿಂದ ಕಂಡುಬರುವ ಲಕ್ಷಣವನ್ನು ನೋಡುವುದಾದರೆ ಸಸ್ಯದ ಬೆಳವಣಿಗೆಯು ಕುಂಠಿತ ಆಗುವುದು ಮತ್ತು ಸಸ್ಯದ ಎಲೆಯು ನೇರಳೆ ಅಥವಾ ನಸುಗೆಂಪಾಗಿರುವುದು ಮತ್ತು ಸಸ್ಯದಲ್ಲಿ ಹೂವು ಮತ್ತು ಹಣ್ಣಿನ ಬೆಳವಣಿಗೆಯು ನಿಧಾನಗತಿಯಿಂದ ಸಾಗುವುದು ಮತ್ತು ಸಸ್ಯದ ಬೇರಿನ ಬೆಳವಣಿಗೆ ನಿಂತು ಹೋಗುವುದು ಹಾಗೂ ಅತಿ ಕಡಿಮೆ ಇಳುವರಿ ಕೊಡುವುದು phosphorus ನ ಕೊರತೆಯ ಲಕ್ಷಣವಾಗಿದೆ. ಹಾಗಾದರೆ ಬಳಸಬೇಕಾದ ರಸಗೊಬ್ಬರವನ್ನು ನೋಡುವುದಾದರೆ ಸಿಂಗಲ್ ಸೂಪರ್ ಫಾಸ್ಫೇಟ್, ಇದರಲ್ಲಿ 16% phosphorus ನ ಅಂಶವಿದೆ ಮತ್ತು ಟ್ರಿಪಲ್ ಸೂಪರ್ ಫಾಸ್ಫೇಟ್, ಇದರಲ್ಲಿ 46% phosphorus ನ ಅಂಶವಿದೆ ಹಾಗೂ ಡೈ ಅಮೋನಿಯಂ ಫಾಸ್ಫೇಟ್, ಇದರಲ್ಲಿ 18% nitrogen ಹಾಗೂ 46% phosphorus ನ ಅಂಶವಿದೆ. ಈ ಮೂರು ವಿಧವಾದ phosphorus ಅಂಶವನ್ನು ಒಳಗೊಂಡ ರಸಗೊಬ್ಬರವನ್ನು ಬಳಸುವ ಮುಖಾಂತರ ಸಸ್ಯಕ್ಕೆ ಬೇಕಾಗುವ phosphorus ಪೋಷಕಾಂಶವನ್ನು ಒದಗಿಸಬಹುದು. ಸಸ್ಯದಲ್ಲಿ potassium ಪೋಷಕಾಂಶದ ಕೊರತೆಯಿಂದ ಕಂಡುಬರುವ ವಿಭಿನ್ನವಾದ ಲಕ್ಷಣವನ್ನು ನೋಡುವುದಾದರೆ ಸಸ್ಯದ ಬೆಳವಣಿಗೆಯು ಕುಂಠಿತವಾಗುತ್ತದೆ ಮತ್ತು ಸಸ್ಯದ ಎಲೆಯು ಒಣಗಲು ಅಲ್ಲಲ್ಲೇ ಕಂದು ಬಣ್ಣದ ಚುಕ್ಕೆಯು ಉಂಟಾಗುತ್ತದೆ ಹಾಗೂ ಸಸ್ಯದ ಕಾಂಡ ಮತ್ತು ಬೇರಿನ ಬೆಳವಣಿಗೆ ದುರ್ಬಲಗೊಂಡು ಸಸ್ಯವು ರೋಗ ನಿರೋಧಕ ಶಕ್ತಿಯನ್ನು ಕಳೆದುಕೊಳ್ಳುತ್ತದೆ ಹಾಗೂ ಸಸ್ಯದ ಹೂವು ಮತ್ತು ಹಣ್ಣಿನ ಗುಣಮಟ್ಟವು ಕುಗ್ಗುತ್ತದೆ ಮತ್ತು ಬೆಳವಣಿಗೆಯು ನಿಧಾನಗತಿಯಿಂದ ಸಾಗುತ್ತದೆ.
ಹಾಗಾಗಿ ಸಸ್ಯದಲ್ಲಿ potassium ಅಂಶವನ್ನು ಹೆಚ್ಚಿಸಲು ಬಳಸಬೇಕಾದ ರಸಗೊಬ್ಬರವನ್ನು ನೋಡುವುದಾದರೆ, ಮ್ಯೂರಿಯೇಟ್ ಆಫ್ ಪೊಟ್ಯಾಷ್, ಇದರಲ್ಲಿ 60% potassium ಅಂಶವಿದೆ ಮತ್ತು ಸಲ್ಫೇಟ್ ಆಫ್ ಪೊಟ್ಯಾಷ್, ಇದರಲ್ಲಿ 50% potassium ಅಂಶವಿದೆ. ಈ ವಿಡಿಯೋ ನೋಡಿದ ರೈತರಲ್ಲಿ ನಾನು ಮಾಡುವ ಮನವಿ ಏನೆಂದರೆ, ನಿಮ್ಮ ಸಸ್ಯಕ್ಕೆ ಬೇಕಾಗಿರುವ, ಅಂದರೆ ನಿಮ್ಮ ಸಸ್ಯವು ಯಾವ ಪೋಷಕಾಂಶದ ಕೊರತೆಯಿಂದ ಬಳಲುತ್ತಿದೆ ಎಂದು ತಿಳಿದುಕೊಂಡು ಆ ಪೋಷಕಾಂಶವನ್ನು ಒಳಗೊಂಡ ರಸಗೊಬ್ಬರವನ್ನು ಬಳಸುವ ಮುಖಾಂತರ ಹೆಚ್ಚಿನ ಇಳುವರಿ ತೆಗೆದುಕೊಳ್ಳಬಹುದು. ಉದಾಹರಣೆಗೆ NPK ಗೊಬ್ಬರ, ಅಂದರೆ nitrogen, phosphorus, potassium ಅಂಶವನ್ನು ಒಳಗೊಂಡ ರಸಗೊಬ್ಬರವನ್ನು ನೀವು ಹೇಗೆ ಬೇಕೋ ಹಾಗೆ ಬಳಸುವಂತಿಲ್ಲ. ನಿಮ್ಮ ಸಸ್ಯದ ಗುಣಲಕ್ಷಣಗಳನ್ನು ತಿಳಿದುಕೊಂಡು ಯಾವ ಅಂಶವು ಕಡಿಮೆ ಇದೆ ಎಂದು ತಿಳಿದು ಆ ಅಂಶವನ್ನು ಹೆಚ್ಚ ಇರುವ ಗೊಬ್ಬರವನ್ನು ಬಳಸುವ ಮುಖಾಂತರ ನೀವು ಹೆಚ್ಚಿನ ಇಳುವರಿ ತೆಗೆದುಕೊಳ್ಳಬಹುದು.